ಏನಪ್ಪ ದೊಡ್ಡ ಮನ್ಸರು ಎಲ್ಲೋಗ್ಬಿಟ್ಟಿದ್ರಿ? ಒಂದೆರಡು ದಿನ ಬರ್ನೇ ಇಲ್ವಲ್ಲ ದನ ಮೇಯ್ಸಕ್ಕೆ? ಅಯ್ಯೋ ಅದೇ ಕಣ್ಣಂಜಣ, ಅವತ್ತು ನಿನ್ ಕುರಿನೂ ನನ್ನ ದನ ಸೇರ್ಕೊಂಡು ನಿಂಗನ್ ಗದ್ದೆಲ್ಲ ಮೇಯ್ಕೊಬಿಟ್ಟಿದ್ದಿಲ್ವಾ? ಅದಕ್ಕೆ ಈ ಕಡೆಗೆ ಬಂದ್ರೆ ಅವ್ನು ಹೆಂಡ್ತಿ ಬೈತಾಳೆ ಅಂದ್ಬಿಟ್ಟು ಬೇರೆ ಕಡೆ ಬರ್ತಿದ್ದೆ. ಇಷ್ಟೊತ್ತು ಮರ್ತ್ಕೊಂಡಿರ್ತಾಳೆ ಅನ್ಕೊಂಡು ಬಂದೆ. ಅಯ್ಯೋ ಬೇರೆ ಕಡೆ ಹೋದ್ರೆ ಒಬ್ಬನೇ ಇರ್ಬೇಕಾ? ಅಯ್ಯೋ ಬೇಜಾರು ಕಣಣ್ಣ. ಅದಕ್ಕೆ ಈ ಕಡೆ ಆದ್ರೆ ನೀನಾರು ಇರ್ತೀಯಲ್ಲ, ಅದಕ್ಕೆ ಬಂದೆ. ಅದು ಸರಿ ಕಣ್ ತಗೋ. ಎಲ್ಲ ಅವಳು ನೋಡಿಲ್ಲ ನಾನು, ಸುಮಾರು ದಿನದಿಂದ ಬಂದಿಲ್ಲ. ಅವತ್ತು ನಿಂಗ ಬೋದ್ಬಿಟ್ಟು ಹೋಗ್ಲಿಲ್ವಾ? ಅವತ್ತಿನ ಬಂದಿಲ್ಲಪ್ಪ ಅವಳು. ನಾನು ದಿನ ಬಂದಾಗೆಲ್ಲ ನೋಡ್ತಾ ಇರ್ತೀನಿ, ಬೈತಾರೋ ಏನೋ ಅಂತ ಬಾ. ಎಲ್ಲೋ ಅವಳು ಬಂದಿಲ್ಲ ಕಣ, ಬಂದಿಲ್ಲ ಬಂದಿಲ್ಲ. ಓ ಎಲ್ಲ ನಿಂಗೆ ಹೇಳಿ ಯಾಕಂದ್ಬಿಡು, ಹೇಳಿದ್ರೆ ಬಿಡು ಅವಳು. ಅಯ್ಯೋ ಹುಟ್ರಾಕ್ಷಸಿ ಕಣಣ್ಣ, ಅವಳು ಹೆದ್ರಕೊಂಡೆ ನಾನು ಬಂದಿಲ್ಲ ಈ ಕಡೆಗೆ. ಓ ಇರ್ಬೇಕು ಇರ್ಬೇಕು, ಎಲ್ಲೋ ನಿಂಗ ಮರ್ತ್ಕೊಂಡ್ಬಿಟ್ಟವನೆ, ಹೇಳಿಲ್ಲ ಹೇಳಿಲ್ಲ. ಅಯ್ಯೋ ಹಾಳು ಮನೆರೋ, ನಿಮ್ಮನೆ ಹಾಳು ಬಿದ್ದೋಗ, ನಿಮ್ ಗಂಟು ಹೊಡಿಯ, ನಿಮ್ ಗಂಗಾಗ, ಅಯ್ಯೋ ನಿಮ್ಗೇನು ಬಂದಿರೋದು, ಅಯ್ಯೋ ನಿಮ್ಮ ಮನೆ ಹಾಳು ಬಿದ್ದೋಗ, ನನ್ನ ಗದ್ದೆಯನ್ನು ಮೇಯಿಸ್ಕೊಂಡಿದ್ದೀರಲ್ರೋ, ನಿಮ್ಗೆ ಏನಾರು ಬರಬಾರ್ದು ಬಂದು ಹೋಗ್ಬೇಡವಾ? ಅಣ್ಣ ಇದು ಯಾರು ಬೈತಾರ? ಅಯ್ಯೋ ಹಾಳು ಮನೆಯೊಳಗೆ ಬಂದಿರ್ಬೇಕನೋ, ನಿಂಗಿನೇ ಬಂದಿರ್ಬೇಕು. ಅಯ್ಯೋ ಅವಳನ್ಯಾಕೆ ಬಿದ್ದೋಗ? ಹಾ ಇಲ್ಲಿ ಬಂದು ಬೈತಾಳೆ ಅಂತ ನಾನು ಇಷ್ಟು ದಿನ ಬಂದೇ ಇತ್ತಿಲ್ಲ, ಇವತ್ತು ನಾನು ಬಂದಿರೋದು ನೋಡ್ಕೊ ಬಂದವಳಲ್ಲಣ್ಣ. ನಡಿ ನಡಿ, ಅದೇನು ಕೇಳೇನೆ. ಅಯ್ಯೋ ನಿಮ್ಮ ಮನೆ ಹಾಳಾಗೋರೋ, ನಿಮ್ ನಮ್ಮ ಗದ್ದೆನೇ ಬೇಕಿತ್ತಾ? ನಿಮ್ಮ ಗದ್ದೆ ಎಲ್ಲ ಮೇಯಿಸ್ಕೊಳ್ಳಿರೋ. ಅಯ್ಯೋ ನಿಮ್ಗೆ ಬರ್ಬದ್ ಬಂದೋಗ, ನಿಮ್ಮ ಹಸಿಗೆ ಹಂಗಾಗ, ನಿಮ್ಮ ಕುರಿ ಎಲ್ಲ ಟ್ರೈನಿಗೆ ಸಿಕ್ಕೋಗ. ಏಲೇ ನಿಂಗೆ ಇದು ಯಾಕೆ ಹಿಂಗೆ ಬೋದಿಯೇ? ಅಯ್ಯೋ ಯಾಕೆ ಹಿಂಗೆ ಆಡ್ತಾ ಇದೀಯ? ಯಾಕೆ ಹಂಗೆ ಬೈತಾ ಇದೀಯ ಸುಮ್ ಸುಮ್ಮನೆ? ಅಯ್ಯೋ ನಂಜಣ್ಣ ಸುಮ್ಮನೆ ಯಾಕೆ ಬೈಯಣ್ಣ? ಅಯ್ಯೋ ಯಾರೋ ಹಾಳು ಮನೆಯವರು ಹಸನುವೆ ಕುರಿನೂ ಬಿಟ್ಬಿಟ್ಟು ನನ್ನ ಗದ್ದೆ ಎಲ್ಲ ಮೇಯಿಸ್ಕೊಂಡವ್ರೆ ಕಣಣ್ಣ. ಅಯ್ಯೋ ನಿನ್ ಗಂಡ್ಗೂ ಹೆಂಡ್ತಿಗೂ ಅದೇ ರೋಗ. ಅವ್ನು ನೋಡಿದ್ರೆ ಅವನು 3 ದಿನದ ಹಿಂದೆ ಏನು ಬಾಯಿಗೆ ಬಂದಂಗೆ ಬೈತಾ ನಿಂತಿದ್ದ. ಈಗ ನೀನು ನೋಡಿದ್ರೆ ನೀನು ಹಿಂಗೆ ಬೈತಿದ್ಯಲ್ಲ, ಯಾರು ಬಂದರು? ಹಾಂ ಯಾರು ಬಂದರು? ಗದ್ದೆ ನೋಡ್ಕೊಳಕ್ಕಾಗ್ದರೆ ಸಂಕಟಕ್ಕೆ ನೀವು ಸುಮ್ಮನೆ ಓ ಅದು ಬಿದ್ದಿರ್ಗೆಲ್ಲ ಬೇಕು ಕುತ್ಕೊಂಡ್ರೆ ಆದದ? ಅಣ್ಣ ನಿಮ್ಗೇನು ಗೊತ್ತು? ಏನು ನಮ್ಮ ಗದ್ದೆ ಮೇಯ್ಕೊಳ್ತಾನೆ ಸುಮ್ ಸುಮ್ಮನೆ ಬೈಕ್ ನಮ್ಗೇನು ಹುಚ್ಚ? ಹಾಂ ಬಂದು ನೋಡಲ್ಲಿ, ಒಂದು ಪೈರಿಲ್ಲ ಗದ್ದೆಲಿ. ಹಾಂ ಯಾರನ್ ಮೇಯ್ಕೊಂಡವೆ ಅವ್ ಬರ್ಬಾರ್ದು ಬಂತ ಹೋಗ ಬೈದೆ ನನ್ ಪೂಜೆ ಮಾಡಿಯಾ? ಹಾಂ ನನ್ನ ಗಂಡ ಅವತ್ತು ಬಂದು ನೋಡ್ಕೊಂಡು ಹೋಗವನೆ, ಏನು ಮೇಯ್ಕೊಂಡವೆ ಏನು ಎತ್ತ ಅಂತ ಒಂದು ಮಾತು ಹೇಳಿಲ್ಲ ನನಗೆ. ನಾನು ಇವತ್ತು ಬಂದು ನೋಡಿದ್ರೆ ಒಂದು ಪೈರಿಲ್ವಲ್ಲ ಗದ್ದೆಲಿ. ಹಾಂ ಹಿಂಗೆ ಮಾಡೋದು? ನೀನು ಹೇಳಿದ್ಮೇಲೆ ಗೊತ್ತಾಗಿದ್ದು ನನ್ನ ಗಂಡ ಅವತ್ತು ಬೈತಿದ್ದೆ ಅಂತ. ಒಂದು ಮಾತು ಹೇಳಿಲ್ಲ ನನಗೆ. ಹೇಳಿದ್ರೆ ಅವ್ನು ಯಾವ ನೋಡ್ಕೊಂಡು ಅವತ್ತೇ ಮನೆ ತಗೊಂಡೋಗಿ ಜಾಲ ಬಿಟ್ಟು ಬರ. ನಾವು ನೋಡ್ದಂಗಿಲ್ಲ, ಯಾವ ಬರೋದಿಲ್ಲ ಕಣ್ಣಿಗೆ, ಯಾವ ಬರೋದಿಲ್ಲ. ಓ ಅದೇನೋ ಅದು ಮೇಯ್ಕೊಂಡು ಅದೇನೋ ನಮಗೂ ಕಾಣೆ. ಯಾರೋ ಅತ್ಲವ್ರು ಯಾರೋ ಬಂದು ಬಿಟ್ಬಿಟ್ಟವ್ರೆ ನಂಗೆ ಕಾಣ್ತದೆ. ಹಾಂ ನಾನು ನಂಜಣ್ಣ ಇಲ್ಲೇ ಕುಂತಿರ್ತೀವಲ್ಲ, ಅದು ಯಾರೋ ನಾವು ನೋಡಿಲ್ಲ ನೋಡು ಮತ್ತೆ. ಹಾಂ ನಿಂಗ ಬೈಯನಾಗ ಹಂಗೂ ಕೇಳ್ದೋ, ಅವನು ಯಾರೋ ಹತ್ಲವ್ರು ಯಾರೋ ಬಂದವ್ರು ಕಣಣ ಅಂತಿದ್ದ. ಏನು ಮಾಡಿ ಏನು ಮಾಡೋಕ್ಕಾಗದು, ಮೇಯ್ಕೊಂಡವೆ ಬಿಡು ಅತ್ತಗೆ.
ಬಿಡು ಅಂದ್ರೆ ಸುಮ್ಮನೆ ಬಿಡಕ್ಕಾಗ್ತಾನೆ ಅವ್ರಿಗೆ? ಹಾ, ಅವ್ರ ಮನೆ ಹಾಳಾಗ್ಬೇಕು ನೋಡಿ ಏನ್ ಮಾಡ್ತೀನಿ ಅಂತ. ಹಾ, ಮಾ ಕ್ಯಾ ಇದೇನು ಅದರಿಂದ ಮಾಟ ಮಾತ್ರ ಮಾಡ್ತಾರಂತಲ್ಲ, ಅದು ಎಲ್ಲಿ ಮಾಡೋ ಕೇಳ್ಕೊಬತ್ತೀನಿ ತಾಳು. ಹೋಗಿ ಮಾಡಿಸ್ತೀನಿ ಮುಂಡೆ ಮಕ್ಳಿಗೆ, ಅವ್ರ ಮನೆ ಹಾಳು ಬಿದ್ದೋಗಂಗ್ ಮಾಡ್ತೀನಿ ಇರು. ಅಯ್ಯೋ ತಾಯಿ, ಸುಮ್ಮನಿರು, ಏನ್ ಹಂಗೆಲ್ಲ ಮಾತಾಡ್ತೀನಿ ನೀನು? ಅಯ್ಯ, ಏನೋ ಮಿಸ್ ಆಗಿ ಮೈಕೊಂಡಿರ್ತಾವಪ್ಪ, ಹಂಗಂತ ಹಿಂಗೆಲ್ಲ ಮಾತಾಡೋದು ನೀನು? ಓ ಸರಿ ಬಿಡು, ಹೋಗು ಹೋಗು, ಮನೆಗೆ ಅದೇನು ಭಂಗ ಮಾಡೋಗು. ಒಳ್ಳೆ ಕತೆ ಕಂದ್ಬಿಡು ನಿಂದು ನಿನ್ ಗಂಡಂದವೆ. ಏನು ದನಕರ ಮೇಯಿಸ್ಕೊಂಡು ಯಾರು ಇಲ್ಲಿ ಬರಂಗೆ ಇಲ್ಲ ಬಂದ್ರೆ ನಿಂತ್ಕೋಬೇಕು, ನೋಡ್ಕೋಬೇಕು ನೀವು. ಅಣ್ಣ, ನೀನ್ ಯಾಕೆ ಹಿಂಗಡಿ ರಂಜನ? ಏನ್ ನೀನೇ ಮೇಯ್ಸಿದಿ ಹೆಂಗೆ? ಹಾ, ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ ನೋಡ್ಕೋತೈತೆ ಎಲ್ಲಕ್ಕೆ? ಹಾ, ಮರ್ಯಾದೆಯಿಂದ ಒಪ್ಕೊಬಿಡು ಮೇಯ್ಸ್ಕಿಸಿದ್ರೆ ಸುಮ್ಮನೆ ಇರಕಿಲ್ಲ ಮೇಲೆ ನಾನು. ಅಣ್ಣ ನಂಜನ, ವಾ ಸುಮ್ಮನಿರಣ ನೀನು, ಯಾರ್ಗಾರ ಬೇಕೊಳ್ಳಿ ಯಾಕೆ ಗಡಿ ನೀನು? ಓ ಯಾರ್ಗಾರ ಬೇಕೊಳ್ಳಿ ಬಿಡು, ಮೇಯ್ಸ್ತಾಗೈತಿದೆ, ನಾವೇ ತಲೆ ಕೆಡಿಸ್ಕೋಬೇಕು. ಅಯ್ಯೋ, ಏನು ಸುಮ್ಮನೆ ಮಾತಾಡ್ಸೋದಂತ ಕರೆದ್ರೆ ಇವ್ಳು ಕಚ್ಚಕ್ಕೆ ತಡಲೇಳು. ಅಲ್ಲ ಕಣಣ್ಣ, ನಿಮ್ ಗದ್ದೆ ಮೇಯ್ಕೊಂಡಿದ್ರೆ ನೀವು ಸುಮ್ಮನಾಗಿರ್ತಿದ್ರಾ? ಹಾ, ಗದ್ದೆಲಿ ಒಂದ್ ಪೈರ್ ಬಿಟ್ಟಿಲ್ವಲ್ಲ, ಹೆಂಗಣ್ಣ ನಾಟಿ ಹಾಕ್ಸೋದು? ಹಾ, ಹೇಳು, ಎಲ್ಲಿ ತಗೊಳ್ಳೋದು? ಯಾರು ಕೊಟ್ಟಾರ? ಬೆಳೆದಿರೋ ಕೊಟ್ಟಾರ ನಮ್ಗೆ? ಹಾ, ಹಿಂಗ್ ಮಾಡೋರಲ್ಲ, ಬೈದ್ಬಾರ್ದು ಮತ್ತೆ ಹೇಳು ನೀನೆ. ಹಾ, ನ್ಯಾಯಕ್ಕೆ ಕೊಡ್ತೀನಿ ಬಿಡು ನಾನು. ಆ ಪಟೇಲ ಬಂದಕ್ಕೆ ಹೋಗ್ಬಿಟ್ಟು ನ್ಯಾಯಕ್ಕೆ ಕೊಡ್ತೀನಿ. ಹಾ, ಹಿಂಗ್ ಬೈಕೊಂಡಲ್ಲ, ಅದು ಯಾರು ಕಂಡಿಡಿಲಿ. ಹಾ, ಮನೆಯವ್ರ ಕಂಡಿಡ್ದು ಆ ಮನೆಯವ್ರಿಗೆ ಸರಿಯಾಗಿ ಏನಾರ ಆಗ್ಲಿ ಕಣ. ಇನ್ನೇನ್ ಮಾಡಿ ಹೇಳ ಮತ್ತೆ, ಇನ್ನೇನ್ ಮಾಡಿ ಹೇಳು? ಹಾ, ಬೈದ್ರೆ ಬೈತೀರಿ ಅಂತೀರಲ್ಲ, ಒಂದ್ ಪೈರ್ ಇಲ್ವಲ್ಲ ಗದ್ದೆಲಿ, ಏನಣ್ಣ ಮಾಡೋದು ಹೇಳಿ? ಹಾ, ನೀವಿಬ್ರು ದೊಡ್ಡ ಮನ್ಸರು, ಹೇಳ್ರಣ ಮತ್ತೆ. ಹಾ, ಇಲ್ಲಿ ಬರೋದು ನೀವಿಬ್ರೇ. ಹಾ, ಯಾರು ಬಂದರು? ಅವ್ನು ಯಾವನ್ ಬಂದಿದ್ದ ಆಚೆ ಬನ್ನು ಈಚೆನು ಅಂತೀರಲ್ಲ, ಅವ್ನು ಯಾವನ್ ಹೇಳಿ? ಹಾ, ನಾನ್ ಬಿಡೋದಿಲ್ಲ ಮಾತ್ರ, ನಾನ್ ಸುಮ್ಮನೆ ಬಿಡುತ್ತೀನಿ ಅನ್ಕೋಬಿಡಿ. ಪಟೇಲ ಬಗ್ಗೆ ನ್ಯಾಯಕ್ಕೆ ಕೊಡ್ತೀನಿ ನಾನು. ಅಲ್ಲ ಕಣವ, ಓ ಕೇಳೋದು ತಪ್ಪ? ಕೇಳಿದ್ರೆ ನಾವೇ ಅಂತಿದ್ಯಲ್ಲ ನೀನು? ಹಾ, ಯಾರು ಬಂದಿದ್ರು, ಯಾವ ಹಾಳು ಮನೆ ಬಂದ್ರೆ ನಮ್ಗೇನ್ ಗೊತ್ತು? ಓ, ಇಲ್ಲಿ ನಾವು ದನ ಮೇಯ್ಸಕ್ ಬಿಟ್ಟು ನಿನ್ ಗದ್ದೆ ನೋಡ್ಕೊಳಕ್ ಬಂದಿದ್ದೀವಿ ಇಲ್ಲಿ. ಯಾವ ಕಡೆಯಿಂದ ಬಂದ್ವು, ಯಾವನ್ ಬಂದ್ ಮೇಯ್ಕೊಂಡೋದು ಯಾವನ್ ಗೊತ್ತು? ಓ ಹೋಗ್ ಹೋಗು, ಅದೇನು ಅದು ಬೈಕ್ ಹೋಗಲ್ಲ, ನಿನ್ ಬೈಕ ನಿಂತ್ಕೊ ಬೈಕು. ಸರಿ ಬಿಡು. ಓ ನ್ಯಾಯಕ್ಕೆ ಕೊಡೋಗು, ಕೊಟ್ಬಿಟ್ರೆ ಹೆದರ್ಕೊಬಿಟ್ರಲ್ಲಿ. ಓ ಕೊಡ್ತೀನಿ ಕೊಡ್ತೀನಿ, ಯಾವ ಮನೆ ಹಾಳು ನನ್ನ ಮಕ್ಳು ಮೇಯ್ಸ್ಕೊಂಡವ್ರೆ ಅಂತ ನನಗೂ ಗೊತ್ತು, ಕೊಡ್ತೀನಿ ಕಣ್ ಬಾ. ಹಾ, ಅವ್ರಿಗೆ ಮಾಡ್ತೀನಿ ನೋಡು, ಸರಿಯಾಗಿ ನೋಡುವೆ. ಅಲ್ಲ ಕಣ್ಣಿಂಗೆ, ದನ ಕುರ ಮೇಯ್ಕೊಂಡವೆ ಅಂತ ಯಾರನ್ನ ನ್ಯಾಯ ಕೊಟ್ಟಾರ? ಆ ಪಟೇಲಪ್ಪನಾರ ಒಪ್ಕೊಂಡನ? ಹಾ, ನೀನ್ ಹಿಂಗ್ ಆಡ್ತಿದ್ಯಲ್ಲ, ಏನ್ ಗಂಡ ಹೆಂಡ್ತಿನ ಬಾಯಿಗೆ ಬಂದಾಗ ಬೋದಿದ್ದೀರಿ 3 ದಿನದಿಂದ, ಇನ್ನೇನ್ ಮಾಡೋದು? ಬಿಡು ಅತೆಗೆ ಬೋದಿದ್ದೀರಲ್ಲ, ಅದನ್ನ ಯಾರ ನ್ಯಾಯ ಕೊಟ್ಟಾರ? ಹಾ, ಸರಿಯಾಗಿದ್ದೀರಿ ಕಣವ, ಗಂಡ ಹೆಂಡ್ತಿವೆ, ಏನ್ ಹೇಳ್ದಾರ ಮಾತು ಕೇಳಕ್ಕಿಲ್ಲ, ಏನಿಲ್ಲ ನೀವು. ಕೊಡ್ತೀನಿ ಕಣಣ್ಣ, ಕೊಡ್ತೀನಿ, ಯಾಕೆ ಒಪ್ಕೊಳಕಿಲ್ಲ? ನಮ್ ಗದ್ದೆಲಿ ಒಂದ್ ಪೈರು ಇಲ್ವಲ್ಲ, ಕೊಟ್ಟ ನಾನು? ಹಾ, ಕೊಟ್ಟನ ಹೇಳು, ಯಾಕೆ ಒಪ್ಕೊಳಕಿಲ್ಲ ನಾನು ಕೇಳ್ತೀನಿ. ಒಪ್ಕೊಳ್ಳಿಲ್ಲ ಅಂದ್ರೆ ಪೈರ್ ಕೊಡೋ, ನಾನು ನಾಟಿ ಹಾಕ್ಸ್ತೀನಿ ಅಂತೀನಿ. ಓ, ಯಾಕೆ ಒಪ್ಕೊಳಕಿಲ್ಲ ನೋಡು, ಕೇಳ್ತೀನಿ, ನ್ಯಾಯಕ್ಕೆ ಕೂರಿಸ್ತೀನಿ ಸಂದಿಕೆ. ಹಾ, ಅವ್ನು ಯಾವನು ತಗೊಂಡವನೆ ಅಂತ, ಯಾವನ್ ಮೇಯ್ಸ್ಕೊಂಡವನೆ ಅಂತ ನನ್ಗೆ ಗೊತ್ತಾಯ್ತದೆ ಬಾ, ಸಂದಿಕೆ ಗೊತ್ತಾಯ್ತದೆ ಬಾ. ಓ, ಬಿಡ್ತೀನಿ ಅನ್ಕೊಂಡಿದ್ಯಾ? ಅವ್ನು ಯಾವನ್ ಮೇಯ್ಸ್ಕೊಂಡವನೆ, ಅವ್ನು ಗದ್ದೆ ಪೈರ್ ಕೊಟ್ಟು ಅವ್ನು ಗದ್ದೆ ನಾಟಿ ಹಾಕ್ಸ್ಬೇಕು, ಅಲ್ಲಿ ಗಂಟೆ ಬಿಟ್ಟ ನನ್ನ ಅವ್ರನ್ನ ನೋಡ್ತಾ ಇರುವೆ, ನೋಡುವೆ ನೋಡುವೆ ನೋಡು, ಸಂಜೆಗೆ ನೋಡುವೆ ಬಾ. ಅಯ್ಯಯ್ಯ, ಹೋಗವ ಹೋಗು, ಅದೇನ್ ಕೊಟ್ಟೆ ಕೊಡೋಗು. ಅಯ್ಯ ನೋಡುವೆ ಬಾ, ಹೆಂಗ್ ಕೊಟ್ಟನು ಅಂತ. ಅಣ್ಣ, ಇದೇನ್ ಹಿಂಗಾಯ್ತಲ್ಲ, ನ್ಯಾಯಕ್ಕೆ ಕೊಡ್ತೀನಿ ಅಂತ ಕೂತಾಳಲ್ಲ ನಿಂಗಕ್ಕ.
ಕತೆ ಕಂದ್ಬಿಡು. ಅಲ್ಲ, ಇವ್ನ ನ್ಯಾಯ ಕೊಟ್ರೆ ಏನ್ ಮಾಡೋದಣ? ನಮ್ ಗದ್ದೆ ಪೈರ್ ಕೊಟ್ಟು ಇವ್ಳು ಗದ್ದೆ ನಾಡೆ ಸಕದ. ಥೂ, ಈ ದನನೂ ಬೇಡ ಕುರಿನೂ ಬೇಡ, ಎಲ್ಲ ಮಾರಾಕ್ಬಿಡ್ತೀನಿ ಕಂದ್ಬಿಡು ನಾನು. ಆಗಕ್ಕಿಲ್ಲ ನನಗೆ. ಅವಳು ಗೊತ್ತು, ಅವಳು ಗೊತ್ತು ಕಣ, ಗೊತ್ತು. ನಾವಿಬ್ಬೇ ಮೇಯ್ಸಿರೋದಂತ ಅವಳು ಗೊತ್ತು. ಆ ಗೊತ್ತಿರೋದಕ್ಕೆ ಅವಳು ನಮ್ಮ ತಕ್ಕ ಬಂದು ಬಾಯಿ ಬಂದಾಗ ಮಾತಾಡಿ ಹೋಗಿದ್ದವಳು. ಓ, ಏನ್ ಅನ್ಕೊಂಡ್ಬಿಟ್ಟಿದ್ದೆ ಅವಳನ್ನ? ಹಾ, ಅದೇನ್ ಮಾಡ್ತಾಳೋ ಮಾಡ್ಲಿವ, ಇನ್ನೇನ್ ಮಾಡಕ್ಕಾಗದು? ಹಾ, ಇನ್ನೇನ್ ಮಾಡಕ್ಕಾಗದು ಹೇಳು? ಈಗ ಮೇಂತ ಮೇಕಪ್ ಬಿಟ್ಟವೆ, ಮೇಕಪ್ ಬಿಟ್ರಾಗ ಏನು ಮಾಡಕ್ಕಾಗಿಲ್ಲ. ನೋಡೋಣ ಬಾತೆ, ಇನ್ನೇನ್ ಮಾಡಕ್ಕದ್ದು? ನಡಿ ಹೋಗೋಣ, ಹಟ್ಕೊಂಡು ಟೈಮ್ ಆಯ್ತು.